ಓಕೆ, ಅದ್ರ ಜೊತೆಗೆ ಬೇರೆ ಭಾಷೆ ಚಿತ್ರಗಳಲ್ಲೂ ಕೂಡ ನೀವು ಆಕ್ಟ್ ಮಾಡಿದಿರಿ, ತುಳುನಲ್ಲಿ ಮಾಡಿದಿರಿ, ಜೊತೆಗೆ ಮತ್ತೊಂದು ಫೋಟೋಗ್ರಾಫರ್ ಅಂತ ಹೇಳಿ ಮಲಯಾಳಮಲ್ಲೂ ಕೂಡ ಮಾಡಿದಿರಿ.
ಹಾಂ, ಹೌದು, ಮಲಯಾಳಂ ಮೂವಿ, ಮೋಹನ್ ಲಾಲ್ ಅವ್ರ ಜೊತೆ.
ಸೊ ಒಂದು ಮೂವಿಗೆ ಅವಾರ್ಡ್ ಕೂಡ ಪಡ್ಕೊಂಡಿದ್ದೀರಿ, ಸ್ಟೇಟ್ ಅವಾರ್ಡ್ ಕೂಡ ಬಂದಿರುವಂಥದ್ದು. ಸೊ ಎಷ್ಟು ಖುಷಿ ಆಯಿತು ನಿಮಗೆ? ಯಾಕಂದ್ರೆ ನಮ್ಮ ಕನ್ನಡದ ಒಬ್ಬ ನಟಿ ಬೇರೆ ಭಾಷೆ ಚಿತ್ರದಲ್ಲಿ ಮಾಡಿ ಅವಾರ್ಡ್ ಪಡ್ಕೊಂಡಿದ್ದಾಳೆ ಅಂತಂದ್ರೆ
ಓ ಇಲ್ಲ, ತುಳು ಬೇರೆ ಭಾಷೆ ಅಲ್ಲ, ತುಳು ನಮ್ಮ kannada ಕರ್ನಾಟಕದ ಭಾಷೆನೇ ತುಳು.
ಮಂಗಳೂರವ್ರಿಗೆ ಅಂದ್ರೆ ನೀವು ಗಾಳಿಪಟ ಮಾಡಿದ ನಂತರ ಸಾಕಷ್ಟು ಬೇರೆ ಭಾಷೆಗಳನ್ನ, ಮಲಯಾಳಂ ಇರಬಹುದು ಅಥವಾ ತೆಲುಗು ಇರಬಹುದು, ಬೇರೆ ಬೇರೆ ಕಡೆಯಿಂದ ಆಫರ್ಸ್ ಬಂತು, ಆದ್ರೆ ನೀವು ಆ ಟೈಮಲ್ಲಿ ಒಪ್ಕೊಳ್ಳಿಲ್ಲ ಅಂತ ಹೇಳಿ ಹೇಳ್ತಿದ್ರು.
ಒಪ್ಕೊಳ್ಳಿಲ್ಲ ಅಂತಂದ್ರೆ ನನಗೆ ಸ್ವಲ್ಪ ಭಯ ಇತ್ತು ಒಪ್ಕೊಳ್ಳೋದಕ್ಕೆ, ಅದು ನಿಜ.
ಹ್ಮ್ ಹ್ಮ್
ಆ್ಯಂಡ್ ನಾನು ಅಂದ್ಕೊಂಡೆ ಗಾಳಿಪಟ ಸಕ್ಸಸ್ ಆದ್ಮೇಲೆ ನಂಗೆ ಕನ್ನಡದಲ್ಲಿ ತುಂಬ ಒಳ್ಳೆ ಅವಕಾಶ ಸಿಗುತ್ತೆ ಅಂತ ನಾನು ಅಂದ್ಕೊಂಡೆ.
ಹ್ಮ್ ಹ್ಮ್
ಬಟ್ ಸಿಕ್ಕಿದಿದ್ರೆ ನಾನು ತಗೊತಾ ಇದ್ದೆ. ಬಟ್ ಆ ಥರ ಒಳ್ಳೆ ಅವಕಾಶ ಅಂದರೆ ಸಿಕ್ಕಿದ್ದ ಅವಕಾಶಗಳನ್ನ ನಾನು ತಗೊಂಡು ಅದನ್ನು ನಾನು ಚೆನ್ನಾಗಿ ಮಾಡಿದ್ದೀನಿ. ಸೊ
ಬಟ್ kannada ಸಿನಿಮಾ ನಿಮ್ಮನ್ನ ಅಷ್ಟ್ರ ಮಟ್ಟಿಗೆ ಕೈ ಹಿಡಲಿಲ್ಲ, ಅದ ಗಾಳಿಪಟ ನಂತರ ಒಳ್ಳೆ ಅವಕಾಶಗಳು ಸಿಗ್ಲಿಲ್ಲ.
ಇಲ್ಲ, ಕೈ ಹಿಡಿಲಿಲ್ಲ ಅಂತ ನಾನು ಹೇಳಿದ್ರೆ ಅದು ತಪ್ಪಾಗುತ್ತೆ. Because even today ಜನ ನನ್ನನ್ನು ತುಂಬ ಪ್ರೀತಿಯಿಂದ ಮಾತಾಡಿಸ್ತಾರೆ, ಅಷ್ಟೇ ಪಾಪ್ಯುಲಾರಿಟಿ ಜನರಲ್ಲಿದೆ.
Okay.
They think that way about me.
Hmm
But ಒಳ್ಳೆ ಅವಕಾಶ ಕೊಡೋದು, for example I tell you, ನನಗೆ ಒಬ್ಬರು ದೊಡ್ಡ ಪ್ರೊಡ್ಯೂಸರ್ ಒಂದ್ಸಲ ಹೇಳಿದ್ರು, ಅಂದರೆ ಅವ್ರು ಹೇಳಿದ್ರು, ನೀತು ಅವರೇ ನೀವು ತುಂಬ ಒಳ್ಳೆ ಆ್ಯಕ್ಟ್ ಮಾಡ್ತೀರಾ, ನಾನು ನಿಮಗೆ ಒಂದು ಮೂವಿನಲ್ಲಿ ಒಂದು ಒಳ್ಳೆ ಹೀರೋಯಿನ್ ಕ್ಯಾರೆಕ್ಟರ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನಿಮ್ಗೊಂದು ಒಳ್ಳೆ ಬ್ರೇಕ್ ಸಿಕ್ಕಿದ್ಮೇಲೆ ಕೊಡ್ತೀನಿ ಅಂದರು. ಅಂದರೆ ಒಂದು ಗಿಡ ಮರ ಆದಮೇಲೆ ಆಮೇಲೆ ನಾನು ಅದಕ್ಕೆ ನೀರು ಹಾಕ್ತೀನಿ ಅನ್ನೋ ಥರ ಆಯಿತು ಅವ್ರು ಹೇಳಿದ ಮಾತು.
ಹ್ಮ್ ಹ್ಮ್ ಓಕೆ.
ಆಯಿತು ಸರ್ ಅಂದ್ಬಿಟ್ಟೆ ನಾನು.
neetu kannada ಇಂಡಸ್ಟ್ರಿನಲ್ಲಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ತರ ಆಗ್ಬಿಟ್ರಾ ಅನ್ನೋ ತರ?
ಇಲ್ಲ, ಅದು ನೀವು ಹಂಗೆ ಅಂದ್ಕೊಂಡ್ರೆ ಆ ಥರ, ನಾನು ಆ ಥರ ಅಂದ್ಕೊಂಡಿಲ್ಲ.
ಅಲ್ಲ, ಅಂದ್ರೆ ಇಂಡಸ್ಟ್ರಿನಲ್ಲಿ ಆ ತರ ಹೇಳ್ತಾ ಇದ್ದಾರೆ, <laughs> ನಾನ್ ಹೇಳ್ತಾ ಇಲ್ಲ.
ಇಂಡಸ್ಟ್ರಿನಲ್ಲಿ ಹೇಳಿದ್ರೆ it's okay, doesn't matter, ಎಲ್ಲರೂ ಅಷ್ಟೇ.
ಓಕೆ, ಸಿನಿಮಾನ ಎಷ್ಟು ಇಷ್ಟಪಡ್ತೀರಿ ನೀವು neetu?
ಸಿನಿಮಾನ ತುಂಬ ಇಷ್ಟಪಡ್ತೀನಿ, ನನಗೆ ಆ್ಯಕ್ಟಿಂಗ್ ತುಂಬ ಇಷ್ಟ, ಲೈಕ್ ನಂಗೆ ತುಂಬ ಇಷ್ಟ ಆ್ಯಕ್ಟಿಂಗ್.
ಹ್ಮ್ ಹ್ಮ್ ಓಕೆ
ಬಟ್ ಅದಕ್ಕೂ ಮೀರಿ ನನಗೊಂದು ಜೀವನ ಇದೆ ಆ್ಯಂಡ್ ನಂಗೆ ಜೀವನ ತುಂಬ ಇಷ್ಟ.
ಓಕೆ. ಬಟ್ ಈ ತರ ಎಲ್ಲ ಅವಕಾಶಗಳು ಸಿಗ್ತಾ ಇಲ್ಲ, ಒಳ್ಳೆ ದೊಡ್ಡ ಬ್ಯಾನರ್ ಬರ್ತಾ ಇರುವಂತಹ ಚಿತ್ರಗಳಿಗೆ ಅವಕಾಶ ಸಿಗ್ತಾ ಇಲ್ಲ, ಅಥವಾ ಒಬ್ಬ ದೊಡ್ಡ ಡೈರೆಕ್ಟರ್ ನನಗೆ ಒಂದು ಒಳ್ಳೆ ಬ್ರೇಕ್ ಕೊಡೋ ಸಿನಿಮಾ ಕೊಡ್ತಾ ಇಲ್ಲ, ಅದಕ್ಕೆ ಅವಕಾಶ ಕೊಡ್ತಾ ಇಲ್ಲ ಅಂದಾಗ ಇಂಡಸ್ಟ್ರಿ ಬಗ್ಗೆ ಬೇಜಾರಾಗಿದೆಯಾ ಯಾವತ್ತಾದ್ರೂ? ಬೇಡ ಇನ್ ಸಿನಿಮಾ ಮಾಡೋದು ಅಂತ ಅನ್ಸಿದ್ಯಾ?
ಇಂಡಸ್ಟ್ರಿ ಆನ್ ಇಟ್ಸ್ ಓನ್ ಯಾವ ತಪ್ಪೂ ಇಲ್ಲ ಇಂಡಸ್ಟ್ರಿದು.
ಹ್ಮ್ ಹ್ಮ್
ಇಂಡಸ್ಟ್ರಿನ ಮಾಡೋದು ನಾವು ಜನರೇ. ಜನರ ಬಗ್ಗೆ ಬೇಜಾರು ಮಾಡ್ಕೊಂಡ್ರು ಒಂದೇ, ಮಾಡದೇ ಇದ್ರೂ ಒಂದೇ. ಯಾಕಂದರೆ ಚೆನ್ನಾಗಿ ಮಾಡಿದಾಗನೂ ಏನಾದರೂ ಹೇಳ್ತಾರೆ, ಮಾಡಲಿಲ್ಲ ಅಂದ್ರೂ ಹೇಳ್ತಾರೆ. ಸೊ ನಾನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋ ಪಾರ್ಟಿ ಅಲ್ಲ, ನಿಮ್ಗೆ ಗೊತ್ತೇ ಇದೆ.
Okay.
So no, I don't care really.
Neetu, viewers ಗೊತ್ತಿಲ್ಲದೆ ಇರೋ, ಅಂದ್ರೆ ನಿಮ್ ಬಗ್ಗೆ ಗೊತ್ತಿಲ್ಲದೆ ಇರೋ ಯಾವ್ದಾದ್ರು ಒಂದು ಪಾಯಿಂಟ್ ಇದ್ರೆ ಹೇಳಿ. ಎಲ್ಲ ಇಷ್ಟೊತ್ತು ಮಾತಾಡಿರೋದು ಕೇಳಿದ್ರೆ ನೀವು ತುಂಬಾ ಬಬ್ಲಿ, ಸಿಕ್ಕಾಪಟ್ಟೆ ಬೋಲ್ಡ್ ಅಂತ ಎಲ್ರಿಗೂ ಗೊತ್ತಾಗಿರತ್ತೆ.
ಅದೇ ಅವ್ರಿಗೆ ಗೊತ್ತಿಲ್ಲದೆ ಇರೋ ವಿಷಯ.
ಓಕೆ.
ಅದೇನಿದ್ರು ಹೊರಗಡೆ ಇಮೇಜ್ ಅಷ್ಟೇ.
ಹ್ಮ್
ಡೀಪ್ ಇನ್ಸೈಡ್ ನಾನು I'm very gentle from inside. ಆಮೇಲೆ ದಿನ ಕಳೆದಂಗೆ ನಾವು ಇನ್ನೂ ಕೈಂಡ್ ಆಗೋದಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೀನಿ, to become more nicer, to become more.
Okay.
ಅದು ಇವಲ್ಯೂಷನ್ ಯಾವಾಗಲೂ ನಾವು ನಡೀತಾನೆ ಇರಬೇಕು. ಒಂದೊಂದ್ಸಲ ನಮ್ಗೆ ಗೊತ್ತಿಲ್ಲದೆ ಕೆಲವ್ರಿಗೆಲ್ಲ ಹರ್ಟ್ ಆಗ್ತಾ ಇರುತ್ತೆ.
Hmm hmm
ನನಗೇನು ಗೊತ್ತಾಯಿತು ಅಂದರೆ, ನಾವು ನಮ್ಗೆ ಯಾರಾದರೂ ಹರ್ಟ್ ಮಾಡಿದ್ರೆ ಅಥವಾ ನಾನು ಯಾರಿಗಾದ್ರೂ ಹರ್ಟ್ ಮಾಡಿದ್ರೆ, ಹರ್ಟ್ ಆಗಿರೋ ಪರ್ಸನ್ಗಿಂತ ಜಾಸ್ತಿ ಹರ್ಟ್ ಮಾಡಿದವ್ರಿಗೆ ಬೇಜಾರಾಗಿರುತ್ತೆ.
hmm hmm okay.
So ಇತ್ತೀಚೆಗೆ ನಾನು ಅದನ್ನ ಅರ್ಥ ಮಾಡ್ಕೊಂಡಿದ್ದೀನಿ. ಅಂದರೆ ಒಂದು ವೇಳೆ ನನಗೆ ಯಾರಿಂದಾದರೂ ಹರ್ಟ್ ಆದರೆ ಅವ್ರಿಗದು ಗೊತ್ತಾದರೆ ಅವರು ಬೇಜಾರು ಮಾಡ್ಕೊಂಡಿರ್ತಾರೆ.
Hmm hmm
So the thing about me is ನಾನು ತುಂಬ easily forgiving. I forgive a lot.
okay.
I like to forgive people who have hurt me, and ನಾನು ಯಾರಿಗಾದ್ರೂ ಹರ್ಟ್ ಮಾಡಿದ್ರೆ ನಾನು ಅದು ಫೊಗಿವ್ನೆಸ್ ಬಯಸ್ತೀನಿ ಅವರಿಂದ. ಅದು ಬಿಟ್ಟರೆ ನಾನು ಏನೇ ಬಬ್ಲಿ ಆ ಥರ ಏನೇ ಇದ್ರೂ ನಾನು ಫ್ರಮ್ ಇನ್ಸೈಡ್ ನಾನು ತುಂಬ ಹೆದರ್ಕೊಂತೀನಿ ಕೂಡ ಕೆಲವು ವಿಷಯಕ್ಕೆಲ್ಲ.
ಹೌದಾ?
<laughs> ಅದು ಇದು ನೀವು ಬೋಲ್ಡ್ ಅಂತ ಅಂತೀರಿ, ಆ್ಯಕ್ಚುಲಿ ಬೋಲ್ಡ್ ಅಂದರೆ ನಾನು ಕೆಲವು ವಿಷಯದಲ್ಲಿ ಮಾತ್ರ, but otherwise from inside as a person ನನ್ಗೆ ಭಾಳ ಬೇಗ ಭಯ ಆಗುತ್ತೆ ಆ್ಯಂಡ್ ತುಂಬ ಬೇಗ ಅಳು ಬರುತ್ತೆ.
ಓಕೆ. ಅಂದ್ರೆ ಯಾವ ವಿಷಯಕ್ಕೆ ಹೆಚ್ಚು ಅಳು ಬರುತ್ತೆ, ತುಂಬಾ ಭಯ ಆಗತ್ತೆ?
<laughs> ಅಳು ಬರೋದು ಬರೀ ಇಮೋಷನಲ್ ವಿಷಯಕ್ಕೆ, ಬಟ್ ಭಯ ಆಗೋದು ಎಸ್, ಡರ್ಪೋಕ್.
ಹ್ಮ್ ಹ್ಮ್ ತುಂಬಾ ಎಮೋಷನಲ್ ಗರ್ಲ ಹಾಗಿದ್ರೆ ನೀತು?
<laughs> ಭಯ ಬರ್ದೇ ಇದ್ರೆ ಸಾಕು ನನಗೆ. ನಾನು ಹೆದರ್ಕೊಂತೀನಿ ಜಾಸ್ತಿ. ಚಿಕ್ಕವ್ರದ್ದಾಗಿಂದ ನಾವು ಈ ದೆವ್ವ ಕತೆಗಳೆಲ್ಲ ಕೇಳ್ಬಿಟ್ಟು ಅದೆಲ್ಲ ನನ್ನ ತಲೆಯಿಂದ ಹೋಗ್ತಾನೆ ಇಲ್ಲ. ಸೊ ದೆವ್ವ ಅಂದ್ರೆ ಹೆದರ್ಕೊಂತೀನಿ, ಕತ್ಲಂದ್ರೆ ಹೆದರ್ಕೊಂತೀನಿ. So that I need to work on.
ತುಂಬಾ ಫೇವ್ರೆಟ್ ಅಂತಂದ್ರೆ ಯಾವ್ದು ನೀತುಗೆ? ಫುಡ್ ಇರಬಹುದು ಅಥವಾ ಪ್ಲೇಸ್ ಇರಬಹುದು, ಯಾವ್ದನ್ನ ತುಂಬಾ ಇಷ್ಟಪಡ್ತೀರಿ?
ನಂಗೆ ತುಂಬ ಇಷ್ಟ ಅಂದರೆ ಟ್ರಾವೆಲಿಂಗ್.
ಓಕೆ.
ನಾನು I think last 1 ಇಯರಲ್ಲಿ ನಾನು ಎಷ್ಟು ಟ್ರಾವೆಲ್ ಮಾಡಿದ್ದೀನಿ ಅಂದರೆ, ನಾನು ನಿಮಗೆ ದೇಶಗಳ ಹೆಸರು ಹೇಳಿದ್ರೆ ಎಲ್ಲ ಸ್ಟೇಟ್ಸ್ ಹೆಸರು ಹೇಳಿದ್ರೆ, ಲಂಡನ್ ಹೋದೆ, ಇರಾನ್ ಹೋದೆ, ಆಮೇಲೆ ಔರಂಗಾಬಾದ್ ಹೋದೆ, ಆಮೇಲೆ ಕೊಡೈಕೆನಾಲ್ ಹೋದೆ, ಆಮೇಲೆ ಈ ಕಡೆ ಊಟಿಗೆ ಹೋದೆ, ಆಮೇಲೆ ವಯನಾಡ್ ಹೋದೆ.
ಲಂಡನ್ನಿಗೆಲ್ಲ ಹೋಗಿ ಬಂದಿದ್ದೀರಿ? ಹ್ಮ್.
ಸೊ ನಾನು ಟ್ರಾವೆಲ್ ಮಾಡ್ತಾನೆ ಇರ್ತೀನಿ. ನಾನು ಮಂಗ್ಳೂರ್ಗಂತೂ ಒಂದು 20 ಸಲ ಹೋಗ್ತಾನೆ ಇರ್ತೀನಿ. ನಂಗೆ ಆ ಬೀಚ್ ಕಡೆ ಹೋಗ್ಬಿಟ್ಟು ಒಂದ್ಸಲ ಬೀಚ್ನ ಆಸ್ವಾದಿಸ್ಲಿಲ್ಲ ಅಂದರೆ, ಆ ಗಾಳಿ ಅದೆಲ್ಲ ನಂಗೆ ಬರಲಿಲ್ಲ ಅಂದರೆ ನನಗೆ ತುಂಬ ಸಫೋಕೇಟ್ ಆಗಿಬಿಡುತ್ತೆ.
ಓಕೆ.
ಸೊ ಮಂಗ್ಳೂರ್ಗೆ ಹೋಗ್ತಾ ಇರ್ತೀನಿ. I keep travelling. ಮೈಸೂರಿಗೆ ಹೋಗ್ತಾ ಇರ್ತೀನಿ. I just keep travelling all the time.
hmm.
ನಂಗೆ ಟ್ರಾವೆಲಿಂಗ್ ಅಂದರೆ ತುಂಬ ಇಷ್ಟ.
ಯಾವ ಪ್ಲೇಸ್ ತುಂಬಾ ಇಷ್ಟ?
ಮಂಗ್ಳೂರು.
<laughs>
ಮಂಗ್ಳೂರು ಆದ್ಮೇಲೆ ಮೈಸೂರು ಇಷ್ಟ ನನಗೆ, because Mysore is very calm.
Okay Neetu, ಎಲ್ರಿಗೂ ಕೂಡ ಜೀವನದಲ್ಲಿ ಮೆಮೊರಬಲ್ ಮೂಮೆಂಟ್ ಅಂತ ಒಂದು ಇದ್ದೇ ಇರುತ್ತೆ. ಸೊ ಆ ಕ್ಷಣ ಯಾವುದು ನಿಮಗೆ?
ತುಂಬ ಮೆಮೊರೇಬಲ್ ಇನ್ಸಿಡೆಂಟ್ ಅಂದರೆ, ನಾನು ಮೋಹನ್ ಲಾಲ್ ಅವ್ರ ಜೊತೆಲಿ ಮಲಯಾಳಂ ಮೂವಿ ಶೂಟ್ ಮಾಡ್ತಾ ಇದ್ವಿ. ಆ್ಯಂಡ್ ಅದು ನನಗೆ ಕಂಪ್ಲೀಟ್ಲಿ ಡಿಫ್ರೆಂಟ್ ಎನ್ವೈರ್ಮೆಂಟ್ ಆಗಿತ್ತು ಆವಾಗ. ಸೊ ಆ ಟೈಮಲ್ಲಿ ಒಂದು ದಿವಸ ನನ್ನ ತಂಗಿ ಬಂದ್ಲು ಅಲ್ಲಿ ಶೂಟಿಂಗ್ ನೋಡೋಕ್ಕೆ.
ಹ್ಮ್ ಹ್ಮ್.
ಅವಾಗ ಅವಳು ಇನ್ನೂ ತುಂಬ ಚಿಕ್ಕವಳು. ಅವಳೊಬ್ಳೆ ರಾತ್ರಿ ಬಸ್ ಹಿಡ್ಕೊಂಡು ಬಂದಿದ್ಲು ನಾನು ನೋಡೋಕ್ಕೆ.
ಓಕೆ. ಅಂದ್ರೆ unexpected?
So that was, yeah, unexpected.
Hmm
ಅವಳೇ ಅಮ್ಮನ ಜೊತೆ ಎಲ್ಲ ಕೇಳ್ಕೊಂಡು ಅವಳೊಬ್ಳೆ ಬಸ್ಸಲ್ಲಿ ರಾತ್ರಿ ಬಂದ್ಲು.
hmm hmm.
ನಂಗೆ ಎಷ್ಟು ಟಚ್ ಆಗೋಯ್ತು ಅಂದರೆ, I felt so bad. ಅವಳು ಅಕ್ಕನ ನೋಡೋದಕ್ಕೋಸ್ಕರ, she was missing me and I was also missing her. But ನಾನು ಇಲ್ಲಿಂದ ಬರೋ ಥರ ಇರಲಿಲ್ಲ.
Okay. Hmm hmm hmm.
ಏನೋ ನಮ್ಮ ನಿಲಂಬೂರ್ ಅಂತ ಒಂದು ಪ್ಲೇಸಲ್ಲಿ ಶೂಟ್ ಮಾಡ್ತಾ ಇದ್ವಿ. ಅಲ್ಲಿಂದ ನಾನು ಹೊರಟು ಬರಂಗಿರ್ಲಿಲ್ಲ.
ಹ್ಯಾಪಿಯೆಸ್ಟ್ ಮೂಮೆಂಟ್ ಅಂದ್ರೆ?
That was happy only.
Okay.
<laughs> Happy ಅಂದರೆ ನನಗೆ ಡೈಲಿ ನಾವು ಆರೋಗ್ಯವಾಗಿರೋದು ಮತ್ತು ನಮಗೆ ಫ್ರೀಡಮ್ ಇರೋದು, ಅದೇ is very happiness is happiness to me.
Okay, diet conscious, beauty conscious ಎಷ್ಟಿದೆ ನೀತುಗೆ?
See, I am beautiful. I don't have to be conscious, okay? <laughs> ಅದೊಂದು. ಆಮೇಲೆ ಡಯಟ್ ಅಂದರೆ, ಸಿ, ನನಗೆ ಇತ್ತೀಚೆಗೆ ಎಲ್ಲರೂ ನನ್ಗೆ ತುಂಬ ಹರ್ಟ್ ಮಾಡಿದ್ರು ಸುಮಾರು ಜನ. ಓ, ದಪ್ಪ ಆಗ್ಬಿಡಿದಿರಾ, ದಪ್ಪ ಆಗ್ಬಿಡಿದಿರಾ. ಯಾರಿಗೂ ಗೊತ್ತಿಲ್ಲ ನನ್ಗೇನು ಪ್ರಾಬ್ಲಮ್ ಇರ್ಬೋದು, ಯಾಕೆ ಈ ಥರ ಆಗಿದೆ ಅಂತ ಯಾರಿಗೂ ಗೊತ್ತಿಲ್ಲ. And I don't care to explain to them also. But ಇವಾಗ I am coming back to what I was, so ನನ್ಗೆ ಅದು confidence is good enough for me.
okay. ಹ್ಮ್ ಹ್ಮ್ ಅಂದ್ರೆ ಏನಾದ್ರು ಹೆಲ್ತ್ ಪ್ರಾಬ್ಲಮ್ ಇದೆಯಾ?
There was a little bit of hormonal imbalance, but ನಾನು ಅದ್ರ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡಲ್ಲ, because first of all ನಮಗೆ ತುಂಬ ಇನ್ಸೆನ್ಸಿಟಿವಿಟಿ ಇದೆ. ಯಾರಾದರೂ ತುಂಬ ಸಣ್ಣ ಇದ್ರೆ ಸಣ್ಣ ಕಲ್ಲು ಅಂದ್ಬಿಡ್ತೀವಿ, ಯಾರಾದರೂ ಸ್ವಲ್ಪ ದಪ್ಪ ಇದ್ರೆ ಓ ಕುಂಬಳಕಾಯಿ ಅಂದ್ಬಿಡ್ತೀವಿ. That kind of people. ನಾವು ಹಂಗೆ ಮಾಡಿದ್ದೀವಿ, ನಮಗೂ ಎಲ್ಲರೂ ಮಾಡಿದ್ದಾರೆ. That's a very insensitive thing. ನಾವು ಜನರನ್ನ ತುಂಬ ಜಡ್ಜ್ ಮಾಡ್ತೀವಿ. ಸೊ ಆ ಜಡ್ಜ್ಮೆಂಟಲ್ ಇದು ಆಟಿಟ್ಯೂಡ್ ನಮ್ಮಲ್ಲಿ ಯಾವತ್ತಿದ್ರೂ ಯಾವಾಗ ಕಮ್ಮಿ ಆಗುತ್ತೆ ನನ್ಗೆ ಗೊತ್ತಿಲ್ಲ.
ಬಟ್ ನಿಮಗೆ ಬೇಜಾರಾಗ್ತಿತ್ತು ಆ ರೀತಿ ಎಲ್ಲ ರೇಗ್ಸಿದ್ರೆ ಅಥವಾ ಆ ರೀತಿ ಮಾತಾಡಿದ್ರೆ?
ಅಫ್ಕೋರ್ಸ್ ಎಲ್ಲರಿಗೂ, ನಾವೆಲ್ಲರಲ್ಲೂ ಒಂದು ಹಾರ್ಟ್ ಅಂತ ಒಂದಿದೆ ಅಲ್ವಾ?
ಎಸ್,
ನಾವು ಯಾರಿಗೂ ರೇಗಿಸ್ಬಾರ್ದು. ಯಾರಾದ್ರೂ ನಮಗೆ ಅದು ಒಂದೊಂದು ಪೊಸಿಷನಲ್ಲಿ ಅವ್ರಿದ್ರೇನೆ ಅವ್ರಿಗೆ ಗೊತ್ತಾಗೋದು ಹೆಂಗೆ ಅನ್ಸುತ್ತೆ ಅಂತ. ಸೊ ನಾವು ಏನಾದರೂ ಬಾಯ್ ಓಪನ್ ಮಾಡೋ ಮುಂಚೆ ಒಂದು ಸ್ವಲ್ಪ ನಾವು ಯೋಚನೆ ಮಾಡಬೇಕಾಗುತ್ತೆ.
ಹೌದು.
ಎಲ್ಲಾನು ನೀವು ಸ್ಪೋರ್ಟಿವ್ ಆಗಿ ತಗೊಳ್ಳಿ ಅಂತ ಎಲ್ಲರಿಗೂ ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್
Some things you just cannot take sportively. ಅದನ್ನ ಅರ್ಥ ಮಾಡ್ಕೊಬೇಕು. ಆಮೇಲೆ ಜನರು ಬೇರೆಯವ್ರನ್ನ ಅವ್ರ ಫಿಸಿಕಲ್ ಅಪಿಯರೆನ್ಸ್ ಸ್ವಲ್ಪ ಕಪ್ಪಗಿರೋರ್ನ ಏ ಕರಿಯ ಅಂತ ಕರೆಯೋದು, ಕುಳ್ಳ ಅಂತ ಕರೆಯೋದು, I think it is, ನಾವು ಅದನ್ನೆಲ್ಲ ರೆಡ್ಯೂಸ್ ಮಾಡಬೇಕು.
ಹೌದು ಹೌದು. ಹ್ಮ್ ಹ್ಮ್
ನಾವು ನಮ್ಮ ದೇಶದಲ್ಲಿ ಸ್ವಲ್ಪ ಜಾಸ್ತಿನೇ ಇದೆ, ಎಲ್ಲರನ್ನ ಅಪಿಯರೆನ್ಸ್ ಮೇಲೆ ಇಲ್ಲ ಸ್ಟೇಟಸ್ ಮೇಲೆ ಅವ್ರನ್ನ ತಮಾಷೆ ಮಾಡೋದು. ಮನುಷ್ಯರನ್ನ ಮನುಷ್ಯರಾಗಿ ನೋಡೋದು is more important.
ಇನ್ನು ಅಟ್ ಪ್ರೆಸೆಂಟ್ ಯಾವ ಪ್ರಾಜೆಕ್ಟಲ್ಲಿ ವರ್ಕ್ ಮಾಡ್ತಿದ್ದೀರಾ ನೀತು?
ಇತ್ತೀಚೆಗೆ ನಾನು ಪೂಜಾ ಗಾಂಧಿ ಅವರ ಅಭಿನೇತ್ರಿ ಚಿತ್ರದಲ್ಲಿ ಒಂದು ಗೆಸ್ಟ್ ರೋಲ್ ಮಾಡಿದ್ದೀನಿ.
ಓಕೆ
ಅದಾದ್ಮೇಲೆ ಒಂದು ಇಂಟ್ರೆಸ್ಟಿಂಗ್ ರೋಲ್ ನಾನು ರಿಂಗ್ ರೋಡ್ ಶುಭಾದಲ್ಲಿ ಪ್ಲೇ ಮಾಡಿದ್ದೀನಿ. ಅದ್ರಲ್ಲಿ ಬೈಕ್ ಎಲ್ಲ ಓಡಿಸೋ ಅಂತ ಅವಕಾಶ ನನಗೆ ಸಿಕ್ಕಿದೆ.
ಓಕೆ
ಸೊ ರಿಂಗ್ ರೋಡ್ ಶುಭಾದಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. Tuesday we are doing one more day shoot ಇದೆ. ಶೂಟ್ ಆದಮೇಲೆ ಡಬ್ಬಿಂಗ್ ಫಿನಿಶ್ ಆದ್ಮೇಲೆ then ನೋಡ್ಬೇಕು ನೆಕ್ಸ್ಟ್ ಏನು ಅಂತ.
ಓಕೆ, ಆ ಚಿತ್ರದ ಬಗ್ಗೆ ಎಕ್ಸ್ಪೆಕ್ಟೇಷನ್ಸ್ ಅಥವಾ ಹೋಪ್ಸ್ ಯಾವ ರೀತಿ ಇದೆ?
ಸಿ, ನನಗೆ ಇವಾಗ ಹೇಗೆ ಅಂದರೆ ಎಲ್ಲ ಮೂವಿನೂ ಚೆನ್ನಾಗಿ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿದೆ. But I do my work and then ನಾನು ಅಷ್ಟೊಂದು ಫಾಲೋ ಮಾಡಲ್ಲ, ಏನಾಯಿತು, ಯಾಕೆ, ಹೇಗೆ ಅಂತ. ನಾನು ಕುತ್ಕೊಂಡು ಸೋಲಿನ ಅಥವಾ ಹಿಟ್ ಆಗೋದ್ರ ಬಗ್ಗೆ ವಿಮರ್ಶೆ ಮಾಡೋದೇ ಇಲ್ಲ, ಯೋಚನೆನೂ ಮಾಡಲ್ಲ, ವಿಮರ್ಶೆನೂ ಮಾಡಲ್ಲ.
ಓಕೆ, ಅದ್ರ ಬಗ್ಗೆ ಯೋಚನೆ ಮಾಡಲ್ಲ, ಫಿಲ್ಮ್ ಆಯ್ತು ಮುಗೀತು ಅಷ್ಟೇ.
Because ಸಿನಿಮಾಗಿಂತನೂ ಜಾಸ್ತಿ ಆಗಿರೋದು ಒಂದು ಜೀವನ ಅಂತಿದೆ. So that is more important. Cinema is equally important, but ಅದನ್ನು ವಿಮರ್ಶೆ ಮಾಡ್ಕೊಂಡು ಕೂತ್ಕೊಳ್ಳೋದು is not happening for me.
Okay, ನಿಮ್ಮ ಡ್ರೀಮ್ ರೋಲ್ ಯಾವುದು? ನಾನು ಈ ಥರದ್ದೊಂದು ಪಾತ್ರ ಮಾಡಬೇಕು ಅಂತ ಅನ್ಕೊಂಡಿರೋದು.
ನನಗೆ ಪೌರಾಣಿಕ ಪಾತ್ರ, ಐತಿಹಾಸಿಕ ಪಾತ್ರ ಅಂದರೆ ತುಂಬ ಇಷ್ಟ. ಲೈಕ್ ಆ್ಯಂಡ್ ನಾನು ಸೂಟು ಆಗ್ತೀನಿ ಆ ಥರ ಪಾತ್ರಕ್ಕೆ.
Okay,
So that is a kind of dream role ನನಗೆ. ಅದು ಬಿಟ್ಟರೆ ನನಗೆ ಇನ್ನೊಂದೇನು ತುಂಬ ಇಷ್ಟ ಅಂದರೆ, ಹಳೆ ಕಾಲದಲ್ಲಿ ರಿಷಿಕೇಶ್ ಮುಖರ್ಜಿ ಅವ್ರ ಮೂವೀಸ್ ಎಲ್ಲ ಬರ್ತಾ ಇತ್ತು, ವೇರ್ ಹೀರೋ ಹೀರೋಯಿನ್ ಜಾಸ್ತಿ ಡಾನ್ಸ್ ಗಿನ್ಸ್ ಎಲ್ಲ ಮಾಡದೆ ತುಂಬ ಕಣ್ಣಲ್ಲೇ ಪ್ರೀತಿನ ವ್ಯಕ್ತಪಡಿಸುವಂಥ ಆ ಥರ ಸಿನಿಮಾ ಇನ್ನೊಂದು ಆ ಥರ ಏನಾದರೂ ಇಲ್ಲಿ ಕನ್ನಡದಲ್ಲಿ ಮಾಡಿದ್ರೆ I would like to star in it.
ಎಸ್. ಹ್ಮ್ ಹ್ಮ್ ಆ ಥರ ಪಾತ್ರನ ಯಾವ ಹೀರೋ ಜೊತೆ ಮಾಡಬೇಕು ಅಂತ ಆಸೆ ಇದೆ?
ಯಾವ ಹೀರೋಗೆ ಆ ಥರ ಪಾತ್ರದಲ್ಲಿ ಅಭಿನಯಿಸೋಕೆ ಡ್ರೀಮ್ ರೋಲ್ ಅಂತ ಆಸೆ ಇದೆಯೋ ಆ ಹೀರೋ ಜೊತೆ.
ಓಕೆ, ರಿಂಗ್ ರೋಡ್ ಶುಭಾದಲ್ಲಿ ಬೈಕ್ ಎಲ್ಲ ಓಡಿಸ್ತೀನಿ, ಟ್ರಾವೆಲಿಂಗ್ ಎಲ್ಲ ಇದೆ ಅಂತ ಹೇಳಿ ಹೇಳಿದ್ರಿ. ಸೊ ರಿಯಲ್ ಲೈಫಲ್ಲಿ ಎಷ್ಟು ಕ್ರೇಜ್ ಇದೆ ನಿಮಗೆ ಅಂದ್ರೆ ಬೈಕ್ ಓಡಿಸೋದ್ರ ಬಗ್ಗೆ ಎಲ್ಲ?
ನನ್ನ ಬೈಕ್ ರಿಯಲ್ ಲೈಫಲ್ಲಿ ಓಡಿಸೋದಿಲ್ಲ, because ಅದು ಗೇರೆಲ್ಲ ಚೇಂಜ್ ಮಾಡ್ಕೊಂಡು ಕಾಂಪ್ಲಿಕೇಟೆಡ್ ಆಗಿ ನಂಗೆ ಇಷ್ಟ ಇಲ್ಲ. ನನ್ನ ಕಾರ್ ಆರಾಮಾಗಿ ಓಡಿಸ್ತೀನಿ.
ಓಕೆ,
ಕಾರ್ನ ನಾನು ಫ್ಲೈಟ್ ಥರ ಒಂದೊಂದ್ಸಲ ಓಡಿಸ್ತೀನಿ. ಕಾಪ್ಸ್ ಆಮೇಲೆ ನಿಂತ್ಕೊಂಡು ನನಗೆ ಹೇಳ್ತಾರೆ, ಮೇಡಮ್ 60ಗಿಂತ ಜಾಸ್ತಿ ಹೋಗೋಂಗಿಲ್ಲ, 300 ರೂಪಾಯಿ ಫೈನ್.
ಸೊ ತುಂಬಾ ಸಲ ಫೈನ್ ಕಟ್ಟಿದ್ದೀರಿ.
ಫೈನ್ 2 ಸಲ ಕಟ್ಟಿದ್ದೀನಿ. ಒಂದು ನನ್ಗೆ ಫಸ್ಟ್ ಆಫ್ ಆಲ್ ನಂಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ.
ಓಕೆ,
ನಮ್ಮ ಕೋರಮಂಗಲ ರೋಡಲ್ಲೇ, ಒಂದು ಇಂದಿರಾನಗರ್ ರೋಡಲ್ಲೇ ನಾನು ಹೋಗಿದ್ದೆ, ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಬಟ್ it's okay, ನಾನು ತಪ್ಪು ಮಾಡಿದ್ರೆ I have to be fined ಅಲ್ವಾ.
ಎಸ್. neetu, ಇಲ್ಲಿ ತನಕ ಸಾಕಷ್ಟು ವಿಚಾರಗಳನ್ನ ನಮ್ಮ ಜೊತೆ ಶೇರ್ ಮಾಡಿದ್ರಿ. ಒಳ್ಳೊಳ್ಳೆ ಸಿನಿಮಾಗಳು ನಿಮಗೆ ಸಿಗ್ಲಿ, ಒಳ್ಳೊಳ್ಳೆ ಅವಕಾಶಗಳು ನಿಮಗೆ ಸಿಗ್ಲಿ, ಒಂದು ದೊಡ್ಡ ಬ್ರೇಕ್ ಕೊಡೋ ಚಿತ್ರ ನಿಮಗೆ ಸಿಗ್ಲಿ. Thank you very much ಪ್ರೋಗ್ರಾಮಿಗೆ ಬಂದಿದ್ದಕ್ಕೆ.
Thank you Shilpa, thank you so much.
So ಇದು ಇವತ್ತಿನ ನಾನು ನನ್ನ ಸಿನಿಮಾ. ಮುಂದಿನ ವಾರ ಮತ್ತೊಬ್ಬ ಅತಿಥಿ ಜೊತೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ ಸಮಯ ಸಮಾಚಾರ ನಿರಂತರ.